ಹಾಯ್ ಎಲ್ರಿಗೂ ನಮಸ್ಕಾರ, Nannusiru Channel ಗೆ ಸ್ವಾಗತ. ಇವತ್ತಿನ ರೆಸಿಪಿನಲ್ಲಿ ನಾನು ಬೆಂಕಿ ಇಲ್ಲದೇ ಗ್ಯಾಸ್ ಸ್ಟವ್ ಹಚ್ಚದೇನೆ ಒಗ್ಗರಣೆ ಮಂಡಕ್ಕಿನ ಹೇಗೆ ಮಾಡೋದು ಅನ್ನೋದನ್ನು ಮಾಡಿ ತೋರಿಸ್ತೀನಿ. ಈ ರೆಸಿಪಿನ ಎಲ್ಲರೂ ಬೇಗ ಬೇಗ ಮಾಡ್ಕೋಬೋದು, ಯಾವುದೇ ಟೈಮನ್ನು ಹಿಡಿಯೋದಿಲ್ಲ. ಇದಕ್ಕೆ ಬೇಕಾಗಿರೋದು ಕೆಲವೇ ಕೆಲವು ಐಟಮ್ಸು. ಇದಕ್ಕೆ ಹಸಿ ಒಗ್ಗರಣೆ ಮಂಡಕ್ಕಿ ಅಂತ ಕರೀತಾರೆ. ಇದನ್ನ ಮಾಡೋದಕ್ಕೆ ನಾನು ಒಂದು ಚಿಕ್ಕದಾದಂತಹ ಈರುಳ್ಳಿ, ಒಂದು ಟೊಮೊಟೊ, 2 ಹಸಿರು ಮೆಣಸಿನಕಾಯಿ, ಸ್ವಲ್ಪ ಬೆಲ್ಲ, ಚಿಟಿಕೆ ಜೀರಿಗೆ, ಉಪ್ಪು, ಎಣ್ಣೆ, ಕೊತ್ತಂಬರಿ ಸೊಪ್ಪು ಹಾಗೆ ಮಂಡಕ್ಕಿನ ತಗೋತಾ ಇದ್ದೀನಿ. ಈ ರೆಸಿಪಿನ ಸಿಂಪಲ್ಲಾಗಿ ಮತ್ತು ಫಾಸ್ಟಾಗಿ ಮಾಡ್ಕೋಬೋದು, ಹಾಗೆ ಟೇಸ್ಟಿ ಕೂಡ ಇರುತ್ತೆ. ಇದಕ್ಕೆ ಒಗ್ಗರಣೆ ಮಾಡಬೇಕು, ಒಗ್ಗರಣೆ ಆರಬೇಕು, ಕಾಯಬೇಕು ಅನ್ನೋ ನೆಸೆಸಿಟಿ ಇರೋದಿಲ್ಲ. ಇಲ್ಲಿ ಮೊದಲು ನಾನು ಎಲ್ಲ ಐಟಮ್ಸ್ನ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಹೆಚ್ಚಿಟ್ಟಿರ್ತಕ್ಕಂತಹ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಹಸಿರು ಮೆಣಸಿನಕಾಯಿ, ಬೆಲ್ಲ, ಜೀರಿಗೆ ಹಾಕಿಬಿಟ್ಟು ಆಮೇಲೆ ಎಣ್ಣೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಕಲಸಾದ್ಮೇಲೆ ಅದಕ್ಕೆ ಉಪ್ಪನ್ನು ಹಾಕಿ ಮತ್ತೆ ಕಲಿಸ್ಕೋತೀನಿ. ಕೈಯಿಂದನೇ ಸರಿಯಾಗಿ ಕಲಿಸ್ಕೋಬೇಕು. ಉಳಿದಿರ್ತಕ್ಕಂಥ ಬೆಲ್ಲದ ಅಳುಕು ಅದು ಎಲ್ಲದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತರಕಾರಿ ಎಣ್ಣೆ ಕೈಯದಲ್ಲೇ ಹದವಾಗಿ ಅದನ್ನು ಬೆರೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಬೆಂಕಿಯಲ್ಲಿ ಬೇಯಿಸಿದಾಗ ಒಗ್ಗರಣೆ ಯಾವ ಥರ ಟೇಸ್ಟಿ ಬರುತ್ತಲ್ಲ, ಅದಕ್ಕಿಂತ ಹೆಚ್ಚಿನ ರುಚಿ ಈ ಒಗ್ಗರಣೆ ಬರುತ್ತೆ. ಇದನ್ನು ಸುಲಭವಾಗಿ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಕೈಯಲ್ಲೇ ಕಲಿಸ್ಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತೀನಿ. ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಮಂಡಕ್ಕಿನ ನೀವು ಯಾವತ್ತಾದರೂ ಮಾಡ್ಕೊಂಡು ತಿಂದರೆ ಇದ್ರ ರುಚಿ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಈಸಿ ಕೂಡ ಆಗಿರೋದ್ರಿಂದ ಪದೇ ಪದೇ ಮಾಡ್ಕೊಂಡು ತಿನ್ಬೋದು. ಬೆಂಕಿ ಇಲ್ಲದೆ ಮಾಡಿರ್ತಕ್ಕಂಥ ಈ ಒಗ್ಗರಣೆಗೆ ಈಗ ನಾನು ತಗೊಂಡಿರ್ತಕ್ಕಂಥ ಮಂಡಕ್ಕಿನ ಸುರುಬಿಟ್ಟು ಚೆನ್ನಾಗಿ ಕೈಯಿಂದನೇ ಕಲಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಲ್ಲ ಎಣ್ಣೆ, ತರಕಾರಿ ಎಲ್ಲ ಮಂಡಕ್ಕಿಗೆ
ಚೆನ್ನಾಗಿ ಹತ್ತೋ ಹಾಗೆ ಕಲಿಸ್ಕೊತಾ ಇದ್ದೀನಿ. ಕೈಯಿಂದನೇ ಇದನ್ನು ಕಲಿಸ್ಕೊತಾ ಇದ್ದೀನಿ. ಆವಾಗಲೇ ಮಂಡಕ್ಕಿಗೆ ಚೆನ್ನಾಗಿ ಒಗ್ಗರಣೆ ಅಂಟ್ಕೊಳ್ಳೋದು. ಮತ್ತು ನಾನಿದು ಒಬ್ರಿಗೆ ಆಗೋವಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ. ಹೆಚ್ಚಿಗೆ ಬೇಕಂದರೆ ಮತ್ತು ಎಲ್ಲ ಐಟಮ್ಸನ್ನು ಕ್ವಾಂಟಿಟಿನ ಹೆಚ್ಚಿಗೆ ಮಾಡಿಕೊಂಡು ಮಾಡ್ಕೋಬೋದು. ಇದು ಇನ್ಸ್ಟೆಂಟ್ mandakki, ಬ್ಯಾಚುಲರ್ಸು ಈಸಿಯಾಗಿ ಮಾಡ್ಕೊಳ್ಬೋದಂತಾದಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಇದಕ್ಕೆ ನಾನೀಗ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಮತ್ತೆ ಕೈಯಿಂದಾನೇ ಕಲಿಸ್ಕೊತಾ ಇದ್ದೀನಿ.
ಇದಿಷ್ಟೇ ಪ್ರೊಸೆಸ್ಸು ಹಸಿ ಒಗ್ಗರಣೆ ಮಂಡಕ್ಕಿ ಮಾಡೋದು. ಈಗ ರೆಸಿಪಿ ರೆಡಿ ಆಯಿತು. ಇದನ್ನು ನಾವು ಹಾಗೆ ಸರ್ವ್ ಮಾಡಿಕೊಂಡು ತಿನ್ಬೋದು, ಅಥವಾ ಇದಕ್ಕೆ ಮೇಲೆ ಖಾರ ಮತ್ತು ಮಿರ್ಚಿ ಏನಾದರೂ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ thanks for watching.